ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK T V Karnataka.
ಅವರ ಇವರ ಅನ್ನೋಕ್ಕಿಂತ ಈ ಸಂಸ್ಥೆಯ ಈಗಿನ ಚುನಾವಣೆಯ ಹಿನ್ನೆಲೆ ಗಾಯಕರಾಗಿ ಹಿನ್ನೆಲೆ ಗಾಯಕರಾಗಿ ಯಾರದಾರಪ್ಪ ಅಂದ್ರೆ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯವರು. ಈ ಮೂವತ್ತೈದು ವರ್ಷ ಹಿಂದೆ ಏನು ಸಾಲ ತಗೊಂಡಾರ, ಕಂತು ಇಲ್ಲ ಬಡ್ಡಿ ಇಲ್ಲ, ಕಂತು ಇಲ್ಲ ಬಡ್ಡಿ ಇಲ್ಲ. ಅದಕ್ಕೆ ಬಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಹೇಳ್ತಾರೆ, ಅವರ ಮಾರ್ಗದರ್ಶನದಲ್ಲಿ ಸಂಸ್ಥೆಯನ್ನು ವ್ಯವಸ್ಥಿತವಾಗಿ ನಡೆಸೋನು. ಯಾವ ಮನಿ ಹಿಡಿಯುದಾನು ಅವ್ರ ಮಾರ್ಗದರ್ಶನದಲ್ಲಿ ಮನಿ ಚೆನ್ನಾಗಿ ನಡೆಸೋನು. ಅಲ್ಲಿ ಒಳಗೆ ಅಡಿಗೆ ಮಾಡಕ್ ಜಾಗ ಇಲ್ಲ, ಬಸಲ ಜಳಕ ಮಾಡಕ್ ಜಾಗ ಇಲ್ಲ, ಕಾಯಿಪಲ್ಯ ಇಡಾಕ ಜಾಗ ಇಲ್ಲ, ರೇಷನ್ ಇಡಾಕ ಜಾಗ ಇಲ್ಲ, ಬಸ ಎಲ್ಲ ದೇವರ ಪೂಜೆ ಮಾಡಕ್ ಜಾಗ ಇಲ್ಲ, ಎಲ್ಲ ಬಿದ್ದೈತಿ ಮನಿ ಅದು. ಅವ್ರ ಮಾರ್ಗದರ್ಶನದಾಗ ಇವತ್ತು ದಿವಸ ಸಂಸ್ಥೆ ನಡೆಸೋಣ ಅಂದ್ರೆ ಏನರ್ಥ? ಮತ್ತೀಗ ಲಕ್ಷ್ಮಣನಾಗ್ಲಿ ನಾವಾಗ್ಲಿ ಯಾರು ಸೂಚಕರು ಎಬ್ಸ್ಕೊಂಡು ಹೋಗಿ ಇಲೆಕ್ಷನ್ ಮಾಡೋದು ಅವಶ್ಯಕತೆ ಅವ್ರಿಗೂ ಇಲ್ಲ, ನನಗೂ ಇಲ್ಲ. ಸೂಚಕರನ್ನ ತಗೊಂಡು ನಾಮಿನೇಷನ್ ಮಾಡಕ್ ಹೊಂಟ್ರ ಅರವಾಯಿ ಈರಣ್ಣ ಕದಾಡಿ ಅವ್ರು ನಾಮಿನೇಷನ್ ಮಾಡಕ್ ಹೊಂಟ್ರು, ಅಲ್ಲಿ ಸೂಚಕರು ಕಿಡ್ನಾಪ್ ಮಾಡ್ರು. ಸೌದತ್ತಿ ಅವ್ರೇನೋ ಹೊಂಟ್ರಂತ ಅಲ್ಲಿ ಕಿಡ್ನಾಪ್ ಮಾಡ್ರು. ಮತ್ತು ಸೂಚಕನ ಹೋಟ್ರನ್ನ ಕಿಡ್ನಾಪ್ ಮಾಡಕತ್ರ ಮತ್ ಸಹಕಾರದ ಹೆಂಗ್ ನಡ್ಸಾರ, ಹೆಂಗ್ ಸಂಸ್ಥೆ ನಡ್ಸಾರ ನೀವು? ಈ ಒಂದು ವ್ಯವಸ್ಥೆ ನಾವಿಲ್ಲ. ನಾವು ಚುನಾವಣೆ ಅಪ್ಪ ಸಾಹೇಬ್ ಕುಲುಗುಡಿ ಅವರು ಇಲ್ಲಿ right person in wrong place, right person in wrong place, ಸಂಗತಿ ಫಲ. ನಾವೇನ್ ಮಾಡೋದು ಅಪ್ಸವಣ್ಣ? ಇಲ್ಲಿ ಕೂತವ್ರೆಲ್ಲರೂ ನಿಮ್ಮ ಪ್ರೀತಿ ಅದಾರ, ಖರೆ ನಿನ್ನ ಸಂಗತಿ ಫಲ, ಸಂಗತಿ ಫಲ ನಮಗ ತಟ್ಟೋತ ತಿಳಿದು ಇವತ್ತು ದಿವಸ ಅನಿವಾರ್ಯವಾಗಿ ನಾವು ಮೈಲಿಗೆ ಆಗಕ್ ಹೋಗುದಿಲ್ಲ. ನಾವು ಮಡಿವಂತರದೀವು, ನಾವು ಮಡಿವಂತರ ಇರ್ತೀವು. ನಿಂಗ್ ಮೈಲಿಗೆ ಆಗೋದೈತಿ, ನೀ ಹೋಗಿದಿ, ನೀ ಹೋಗು, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಆ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಅವ್ರ ಮೇಲೆ ನಮ್ಗೆ ದ್ವೇಷ ಅಪೇಕ್ಷ ಇಲ್ಲ, ಆ ಸಮಾಜ ಮ್ಯಾಗನೂ ಇಲ್ಲ. ಆದ್ರೆ ಯಾವ ವ್ಯಕ್ತಿ ಸುಮಾರು ಮಂದಿ ಜೋಡಿ ಕೂಡ್ತೈತಿ, ಅದರ ನೆಲ್ಲ ಅದರ ಪರಿಣಾಮ ನಮ್ಮ ತಾಲೂಕ, ನಮ್ಮ ಹಳ್ಳಿ, ನಮ್ಮ ಓಣಿ, ನಮ್ಮ ಮನಿ ಮ್ಯಾಗ ಬಿತ್ತಂದ್ರ ನಾಳೆ ನಮ್ಮ ಮನಿ ಗತಿ. ಈ ಒಂದು ವ್ಯವಸ್ಥೆಯನ್ನ ಸರಿ ಮಾಡೋ ಸಲುವಾಗಿ ಈ ಒಂದು ಚುನಾವಣೆ ಬಹಳ ಪ್ರತಿಷ್ಠೆ ಆಗಿದೆ. ಮತ್ತಿಷ್ಟೆಲ್ಲ ಮಾಡಿ ಇವತ್ತು ಗೋಕಾಕ್ ತಾಲೂಕಿನ ಜನ ಬಹಳ ಒಳ್ಳೆಯವ್ರದಾರ, ಬಹಳ ಒಳ್ಳೆಯವ್ರ, ಬಹಳ ಮುಕ್ತರದಾರ. ಆದ್ರೆ ಇವ್ರ ಬಡ್ತಿಗೆ ಆ ಗೋಕಾಕ್ ತಾಲೂಕು ಹೆಸರು ಕೆಟ್ಟ ಬರಾಕತ್ತೈತಿ. ಯಾರ ಕೈಯಾಗ ಐತಲ್ಲ ಅವರಿಂದ ತಾಲೂಕಿಗೆ ಹೆಸರು ಕೆಟ್ಟ ಬರಾಕತ್ತೈತಿ. ತಾಲೂಕಿನ ಜನ ಬಹಳ ಮುಕ್ತರದಾರ, ಎಲ್ಲಾ ಸಮಾಜ ತಾಲೂಕಿನ ಜನ ಮುಕ್ತರದಾರ. ಅದೇ ಪ್ರಕಾರ ಮೂಡಲಗಿ ತಾಲೂಕಿನ ಜನರು ಮುಕ್ತರದಾರ, ಅವರು ಅಗದಿ ಮುಕ್ತರದಾರ, ಜನ್ಮಿಷ್ಟದಾರ. ಆದ್ರೆ ಇವ್ರ ಸಲುವಾಗಿ ಆ ಮೂಡಲಗಿ ತಾಲೂಕಿನ ಹೆಸರು ಕೆಡಾಕತ್ತೆ. ಅದಕ್ಕೆ ನಮ್ಮಲ್ಲಿಯೂ ಸಹಿತ ಇವತ್ತು ಮಹೇಶ್ ಮಹೇಶ್ ಅನ್ನ ತಮ್ಮನವರು ಅಥವಾ ದುರ್ಯೋಧನ ಐಹೊಳೆಯವರು ಸಹಿತ ಇವತ್ತು ನಮ್ಮ ಭಾಗದ ಶಾಸಕರಾಗಿ ದುರ್ಯೋಧನ ಐಹೊಳೆಯವರು ನಾಲ್ಕನೇ ಬಾರಿ ಆಗಿದ್ದಾರೆ, ನಾಲ್ಕನೇ ಬಾರಿ ಆಗಿದ್ದಾರೆ, ಸುಸಂಸ್ಕೃತದ. ಇವತ್ತು ಮಹೇಶ್ ತಮ್ಮನವರು ಆಗಿದ್ದಾರೆ, ಸುಸಂಸ್ಕೃತದ. ಆದ್ರೆ ಅವ್ರನ್ನ ಬೆಳೆಬಿಡಬಾರ್ದು. ಯಾರೂ ಬೆಳೆಯಂಗಿಲ್ಲ, ಜೈನರು ಬೆಳೆಯಂಗಿಲ್ಲ, ಲಿಂಗಾಯತರು ಬೆಳೆಯಂಗಿಲ್ಲ, ಹಾಲ್ಮ ಸಮಾಜ ಬೆಳೆಯಂಗಿಲ್ಲ, ಎಸ್ ಸಿ ಸಮಾಜ ಬೆಳೆಯಂಗಿಲ್ಲ, ಮರಾಠ ಸಮಾಜ ಬೆಳೆಯಂಗಿಲ್ಲ, ಯಾವ ಸಮಾಜಗಳು ಬೆಳೆಯಂಗಿಲ್ಲ. ಕೇವಲ ನಾವು ಅವ್ರ ಮನಿ ಅಟ್ಟ ಬೆಳಿಬೇಕು. ಮೊದಲು ಹೇಳ್ತಿದ್ರ ನೀವು ನಾವು ನಮ್ಮ ಎಲೆಕ್ಷನ್ ಸೊಸೈಟಿಯನ್ನ ಭಾಷಣ ಮಾಡ್ಕೊತೀರಿ, ಮನೆಯೊಂದು ಐದು ಬಾಗಿಲು. ಈಗ ನಿಮ್ಮ ಊರಿಗೆ ಬಂದಾಗ ಇವ್ರು ಅವರ ಮನೆಯೊಂದು ಏಳು ಬಾಗಿಲು ಹಾಕೊಂಡ್ ಕೂತೈತಿ. ಈಗ ಏನ್ ಮಾಡ ಏನ್ ರಾಜಶೇಖರ, ಮೂರ್ ಮೂರ್ ತಿಂಗಳದಾಗ ಎರಡೆರಡು ಬಾಗಿಲು ಬರಕತ್ತೋದ್ರೆ ಗತಿ ಏನಿಲ್ಲ. ಅದಕ್ಕೆ ದಯಮಾಡಿ ಎಲ್ಲಾ ನಮ್ಮ ಮನೆ ಆಗಬೇಕು, ಎಲ್ಲಾ ನಮ್ಮ ಮನೆ ಆಗ್ಬೇಕಂದ್ರ ನಾಳೆ ನಮ್ಮ ಖಾತೆ ಉತ್ತಾರ ಕಂಬೈಂಡ್ ಉತ್ತಾರನು ಅಲ್ಲೇ ಹೋಗ್ಬೇಕಾಗ್ತಾವು. ಖಾತೆ ಉತ್ತಾರ ಕಂಬೈಂಡ್ ಉತ್ತಾರನು ಅಲ್ಲೇ ಹೋಗ್ಬೇಕಾಕೈತಿ. ಅದಕ್ಕೆ ದಯಮಾಡಿ ಒಂದಾನೊಂದು ಕಾಲ ಇವತ್ತಿನ ಐತಿ, ಇವತ್ತು ವೇದಿಕೆ ಮೇಲೆ ಆಸೀನರಾಗಿಲ್ಲ. ಇವತ್ತು ನನ್ನ ರಾಜಕೀಯ ಗುರು ನಮ್ಮ ಅಣ್ಣ ತಮ್ಮ ಉಮೇಶ್ ಕತ್ತಿ, ರಮೇಶ್ ಕತ್ತಿ ರಾಜಕೀಯ ಗುರು ಯಾರಾದ್ರಿದ್ರ ಇವತ್ತು ದಿವಸ ನಾವು ಅಗದಿ ಪೂಜನೀಯ ಭಾವನೆಯಿಂದ ನಾವು ಇವತ್ತಿನ ದಿವಸ ನೆನೆಸೋದು ಇವತ್ತು ವಸಂತರಾವ್ ಪಾಟೀಲ್ರನ್ನ ಇವತ್ತಿಗೂ ನಾವು ನೆನೆಸ್ತೀವಿ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಅವ್ರು ಇಲ್ಲದಂತ, ಅವರ ಹುಟ್ಟಿ ಬೆಳೆದಂತ ಈ ನಾಡು ಇವತ್ತು ದಿವಸ ಅಂತ ವ್ಯಕ್ತಿ ನಮ್ಮಲ್ಲಿಲ್ಲ. ಆದ್ರೂ ಅವರು ಸುಪುತ್ರರು. ದಿವಸ ಪ್ರತಾಪಣ್ಣ ಇರ್ಬೋದು, ವಿವೇಕಣ್ಣ ಇರ್ಬೋದು, ಅಮರಣ್ಣ ಇರ್ಬೋದು, ಅವರು ಮೂರು ಜನ ಸಹಿತ ಇವತ್ತು ದಿವಸ ನಮ್ಮ ತಾಲೂಕ, ನಮ್ಮ ಜಿಲ್ಲೆ ವ್ಯವಸ್ಥಿತವಾಗಿ ಇರಬೇಕಪ್ಪ, ಇದು ಸರಿ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥ ಭಾವನೆಯಿಂದ ಇವತ್ತು ದಿವಸ ಅವರೂ ಸಹಿತ ನಿಮ್ ಜೊತೆಗಿದ್ದೀವಿ, ಎಲ್ಲರೂ ಕೂಡಿ ಸರಿ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಅವರೂ ಸಹಿತ ಇವತ್ತು ದಿವಸ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಬರ್ತಿದ್ದಾರೆ. ಈ ಜೈನರಲ್ಲಿ ಜೈನ ಸಮಾಜ ತಗೊಂಡ್ರೆ ಉತ್ತಮ್ ಪಾಟೀಲ್, ರಾಸಾ ಪಾಟೀಲ್ ಫ್ಯಾಮಿಲಿ ಮುಗಿಸ್ರು, ವೀರ್ ಕುಮಾರ್ ಪಾಟೀಲ್ ಮುಗಿಸ್ರು, ಹಾಲ್ಮ ಸಮಾಜದಲ್ಲಿ ಚಿಂಗಳೆಯನ್ನು ಮುಗಿಸ್ರು. ಇವತ್ತು ದಿವಸ ವಸಂತರಾವ್ ಪಾಟೀಲ್ ಫ್ಯಾಮಿಲಿಯನ್ನ ಕೆ ಎಂ ಎಫ್ ಅಧ್ಯಕ್ಷ ಮಾಡಿ, ಎಂ ಎಲ್ ಸಿ ಮಾಡಿ ಮಾಡಿ ನಾಟಕ ಮಾಡಿ ಅದನ್ನು ಮುಗಿಸಾಕತ್ತಾರು. ಲಿಂಗಾಯತರಿಗೆ ಬೆನ್ನ ಹತ್ತಿದರು. ಮರಾಠದಾಗ ಇವತ್ತು ದಿವಸ ಸಂಜಯ್ ಪಾಟೀಲ್ ಮುಗಿಸ್ರು. ಯಾವ ಓಶಾಡ ಅವ್ನ ಟಿಕೆಟ್ ಕೊಡಿಸಿ ಅವನ್ ಮಂಡಕ್ ಮಂಡಕ್ ಖುಲ್ಲಾ ಖುಲ್ಲಾ ಮಾಡಿಬಿಟ್ರ ಅವನ. ಅಂದ್ರೆ ಈ ಎಲ್ಲಾ ಸಮಾಜಗಳು ಬೇಡಾಗಿದಾವ, ಎಲ್ಲಾ ಸಮಾಜಗಳು ಮುಗಿಸುವಂತ ಕಾರ್ಯಕ್ರಮ. ಅದಕ್ಕೆ ದಯಮಾಡಿ ಇವತ್ತು ಎ ಬಿ ಪಾಟೀಲ್ ಕುಮಾರಣ್ಣ ಬಂದಾರೆ ಈಗ ಅಲ್ಲಿಂದ ಬರುವಂತ ಉದ್ದೇಶ ಏನು? ನನ್ನ ಜೀವನದ ಕೊನೆಯ ಹಂತಗಳಲ್ಲಿ ನನ್ನ ಸಮಾಜವನ್ನು ನಾನು ಎಚ್ಚರಿಸಲಿಲ್ಲ ಅಂದ್ರೆ, ನನ್ನ ಸಮಾಜವನ್ನು ನಾನು ಎಚ್ಚರಿಸಲಿಲ್ಲ ಅಂದ್ರೆ ಎಲ್ಲೋ ನಾನು ತಪ್ಪು ಮಾಡ್ತೇನೆ. ಅದ್ರ ಒಳಗೆ ಇವತ್ತು ದಿವಸ ಈ ಸಂದರ್ಭದಲ್ಲಿ ಅವರು ಅಲ್ಲಿಂದ ನಿನ್ನೆ ರಾತ್ರಿ ನಾನು ಲಕ್ಷ್ಮಣನ ಫೋನ್ ಮಾಡಿ ಹೇಳಿದಾಗ, ಬೆಳಿಗ್ಗೆ ಫೋನ್ ಮಾಡಿದಾಗ, ಇಲ್ಲ ರಮೇಶ್ ನಾ ಬರ್ತೀನಿ, ಲಕ್ಷ್ಮಣ ಬರ್ತಾನು, ಒಂದ್ ಸ್ವಲ್ಪ ತಡ ಆದ್ರೂ ನಾ ಬಂದು ಕಾರ್ಯಕ್ರಮಕ್ಕೆ ಹಾಜರಾಗ್ತಾನು, ನಮ್ಮ ಜನ ದಾರಿ ತಪ್ಪೋದು ಬೇಡ, ನಾವು ಸಾರಿ ದರಿ ಮಾಡೋಣ ಸರಿ ಮಾಡೋಣ ಅಂತ ಮಾತನ್ನ ಹೇಳೋದ್ರ ಮುಖಾಂತರ ಇವತ್ತು ದಿವಸ ಅಲ್ಲಿಂದ ಇಲ್ಲಿ ಮಠ ಬಂದರು. ಉದ್ದೇಶ ಇಷ್ಟೇ, ನಮ್ಮ ಸಮಾಜ ವ್ಯವಸ್ಥೆ ಮುಂದುವರಿಬೇಕು. ನಮ್ಮ ಸಮಾಜ ನಮ್ಮ ಕೊನೆಯ ದಿನಗಳಲ್ಲಿ ನಮ್ಮ ಸಮಾಜ ಅಥವಾ ನಮ್ಮ ರೈತರನ್ನ ಕಟಕರ ಕೈಯಾಗಿ ಕೊಟ್ಟು ಹೋಗೋದು ಬೇಡ ಅನ್ನೋ ಸಲುವಾಗಿ ಎ ಬಿ ಪಾಟೀಲ್ ಇವತ್ತು ದಿವಸ ಇಲ್ಲಿ ಬಂದಿದ್ದಾರೆ ಅನ್ನೋ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಇವತ್ತು ದಿವಸ ಉತ್ತಮ್ ಪಾಟೀಲ್ ಬರಬೇಕಾಗಿತ್ತು, ಅವನು ಬರ್ತಾನಂದಿದ್ದ, ಉತ್ತಮ್ ಪಾಟೀಲ್ ಬಾ ಅಂತ ಹೇಳಿದ್ದೆ. ಆದ್ರೆ ಅದೇನೋ ಒಂದು ಚುನಾವಣೆ ಪ್ರಚಾರದಲ್ಲಿ ಅವರು ಒಂದು ಕ್ಯಾಂಡಿಡೇಟ್, ನಿಪ್ಪಾಣಿ ಭಾಗದ ಕ್ಯಾಂಡಿಡೇಟ್ ಇರೋದ್ರಿಂದ ಅವರು ಅಲ್ಲಿ ಚುನಾವಣೆ ಪ್ರಚಾರದಕ್ಕಾಗಿ ಅವ್ರು ಬರಕ್ಕಾಗಿಲ್ಲ. ಆದ್ರೂ ಸಹಿತ ಇವತ್ತು ವೇದಿಕೆ ಮೇಲೆ ಚಿಕ್ಕೋಡಿ ಲೋಕಸಭೆ ಯಾರ್ದು? ಜನರು. ಈಗ ಅಲ್ಲಿ ಅವ್ರು ಬಂದ್ರು. ಗೋಕಾಕ್ ಯಾವ್ದ? ಜನರು. ಅಲ್ಲಿ ಅವರ. ಅರಭಾವಿ ಯಾವ್ದ? ಜನರು. ಅಲ್ಲಿ ಅವರ. ಮುಂದೆ ನಾವೆಲ್ಲ ಮೀನ ಹಿಡಕ್ ಹೋಗುದಾ?
ಅಲ್ಲಿ ವಿಚಾರ ಮಾಡ್ಬೇಕಾಗೈತಿ. ಈ ಪುಣ್ಯಾತ್ಮ ಮಹೇಶ್ ಒಬ್ಬ ಬಂದ್ರೆ ಸಹನಾಗಬಾರ್ದು ಅವ್ರಿಗೆ. ಪುಣ್ಯಾತ್ಮ ಮಹೇಶ್ ತಮ್ಮಣ್ಣವ್ರು ಬಂದದ ಕೊಟ್ಟ ಅವ್ರಿಗೆ ಸಹನ ಆಗಬಾರ್ದು, ಯಾರಿಗೂ ಸಹನ ಆಗಬಾರ್ದು. ಹೆಂಗ ಮುಗ್ದಾನ ಹಾಕಿ ಇವನು ಕೆಳಗೆ ಇಳಿಸುತ್ತಾರ. ಮಹೇಶನ ನಿನಗೆ ಸ್ವಚ್ಛ ಹೇಳ್ತಾನೆ, ಬೇಕಾದ ಪಾರ್ಟಿಯಾಗಿರ್ನಿ. ಈ ಭಾಗದ ಶಾಸಕನಾಗಿ ಇರುವುದು ಇವತ್ತು ದಿವಸ ಈ ಈ ಕ್ಷೇತ್ರದ ರಾಯಬಾಗ್ ತಾಲೂಕಿನ ಜನರ ಒಂದು ನಿರ್ಣಯ ಅನ್ನೋ ಮಾತನ್ನು ಸಹಿತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬೇಕಾದ ಪಾರ್ಟಿ ಇಲ್ಲಿ ಮನುಷ್ಯತ್ವ ಐತಿ ನಮಗೆ, ನಮ್ಮ ಅನ್ನೋದೈತಿ, ನಮ್ಮ ನಮ್ಮ ನಾಳೆ, ನಮ್ಮ ನಮಗೆ ಎರಡು ಬೈಲಿ, ಯಾರು ಬೇಸ್ಕೋಲಿ, ನಮ್ಮತನ ಅನ್ನೋದು ಹಕ್ಕಿರ್ತದೆ. ಈಗ ನನ್ನದು ಎರಡು ಹೊಡ್ರಿ ನಾವು ನಡೀತೈತಿ, ನಾವೊಂದು ಎರಡು ನಿಮ್ಮನ್ನ ಹೊಡಿತೀವಿ ನಡೀತೈತಿ. ಖರೆ ಹಾದಿಲಿ ಹೋಗಾವ ಹೊಡ್ಯಾಕತ್ತಾರೆ ಹೆಂಗ್ ಮಾಡೋದು? ಹಾದಿಲಿ ಹೋಗಾವ ಹೊಡ್ಯಾಕತ್ತಂದ್ರೆ ನಾವು ನಾವು ಮೆಟ್ಲು ಹಿಡಿಯೋಕೆ ಮಗನ ಕೇಳ್ತೀವಿ, ಅನಿವಾರ್ಯ ಐತ. ಹಾದಿಲಿ ಹೋಗೋರ್ ಕಡೆ ನಾವು ಅನ್ಸ್ಕೊಳಕ್ ನಾವು ನೀವು ನೀವು ಸಲಿಗೆದಾವು, ಬಂದಿವು, ಹುಟ್ಟಿದೀವು, ಇಲ್ಲೇ ಹುಟ್ಟಿದೀವು, ಇಲ್ಲೇ ಸಾಯೋದಿವು ಅದಾವ. ಆ ಒಂದು ನಿಟ್ಟಿನಲ್ಲಿ ಇವತ್ತು ದಿವಸ ಬೇರೆ ಸಮಾಜ, ಇವತ್ತು ಬೇರೆ ಸಮಾಜದವ್ರು ಯಾರು ಮುಂದೆ ಬಂದ್ರು ಸಹಿತ ಅವ್ರ ಮ್ಯಾಗ ಇವತ್ತು ದಿವಸ ಅವಲೋಕನ ಅವಲೋಕನ. ಇಂಥ ಎಲ್ಲ ಸಂದರ್ಭದಾಗ ಇವತ್ತು ದಿವಸ ಎಷ್ಟು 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 ಕೆಟ್ಟ ಪ್ರಕ್ರಿಯೆ ಐತಂದ್ರೆ, ನಿನ್ನೆ ಮೊನ್ನೆ ಅಶೋಕಣ್ಣ ಗುಡಡಿಯವ್ರ ಅಲ್ಲೇ ರಾಜು ರಾಜು ಅಣ್ಣ ಕಾಗೇಂದ್ರ ಹಿಂತೆಗ್ಯಾಕ ಹೆಚ್ಚರು, ಲಕ್ಷ್ಮಣನ ಇಡಾಕ ಹೆಚ್ಚರು. ಬಹುಶಃ ಜಿಲ್ಲಾದಾಗ ಬೆಸ್ಟ್ ನಾಟಕ ಕಂಪನಿ ಎಲ್ಲಿ ತರ್ಸೋ ಜರೂರ ಇಲ್ಲಿ ನಮ್ಮ ಜಿಲ್ಲಾದಾಗ ಐತಿ. ಅಲ್ಲಿ ಇಲ್ಲಿ ತರ್ಸೋ ಜರೂರಿಲ್ಲ. ಅಗದಿ ಬೆಸ್ಟ್ ನಾಟಕ ಕಂಪನಿ. ಮತ್ತು ಪಂಚೈನವ್ರ ನಾಟಕ ಕಂಪನಿ, ಎನಿಗೆ ಬಾಳಪ್ಪ ನಾಟಕ ಕಂಪನಿ, ನಾವು ಬಹಳ ನಾಟಕ ಕಂಪನಿಗಳು ನೋಡಿದ್ವು. ಖರೆ ಅದಕ್ಕಿಂತ ಬೆಸ್ಟ್. ಯಾವಾಗ ಎಕಡೆ ತಂದು ಎಲ್ಲಿಂದ ಎಕಡೆ ಹಾಕಿ ನಿಮಗೂ ಗೊತ್ತಾಗೋದು. ಅಂದ್ರೆ ಇಬ್ಬರೂ ಕೂಡಿ ರಾಜಕಾರಣಕ್ಕೆ ಇವತ್ತು ದಿವಸ ರಾಜೀವಣ್ಣ ಕಾಗೆ ಅವರು, ಲಕ್ಷ್ಮಣನ ಸವದಿಯವರೇ ಕೂಡಿ ಬಂದವರು. ಎಲ್ಲಾ ಚುನಾವಣೆಗಳಲ್ಲಿ ಸಹಿತ ಇಬ್ಬರೂ ಕೂಡಿ ನಿಂತಾರು. ಅವ್ರ ಹೆಗಲ ಅವ್ರು ಕೊಟ್ಟರು, ಅವ್ರ ಹೆಗಲ್ ಅವ್ರು ಕೊಟ್ಟರು. ಆದ್ರೆ ಅವ್ರ ಪ್ರೀತಿ ಎಷ್ಟು ಚಲೋ ಐತೆ ನೋಡ್ರಿ. ರಾಜೀವ್ ಕಾ ರಾಜೀವನ ಅಟ್ಟ ಹಿಂದ್ ತೆಗಿಸಿ ಅಂತ ಲಕ್ಷ್ಮಣ ಕರೆದ ಮಗನಿಗೆ ನನ್ನ ಒಬ್ಬನೇ ಹಿಂದ್ ತಗೊಂಡ್ಬಂದೀವಿ, ನಂದಿಲ್ಲ ಅಂತ ಹಂಗ ಹೆಂಗ ಒದರಾಡ್ಬೇಕಂದ್ರೆ ಅವ್ರ ತಲೆಗಿರ್ಬೇಕು. ಖರೆ ಅಥಣಿ ತಾಲೂಕಿನ ಲಕ್ಷ್ಮಣನ ಸವದಿಯರನ್ನ ರಾಜು ಕಾಗೆಯವರ ಮುಂದೆ ನಿಂತ ಆ ತರ್ತಾರೋ ಅನ್ನೋದ್ರ ಎರಡು ಮಾತಿಲ್ಲ ಅನ್ನೋ ಮಾತನ್ನು ಸಹಿತ ನಾ ಇದೇ ಸಂದರ್ಭ ಹೇಳಿಕೆ ಬರ್ತಾನೆ. ಇಷ್ಟೊಂದು ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ, ಪ್ರೀತಿ ಯಾವ ಅಣ್ಣತಮ್ಮರಾಗಿರಂಗಿಲ್ಲ. ಆ ಅಥಣಿ ಸುಪುತ್ರ ಮತ್ತು ಕಾಗವಾಡ ಉಗಾರ ಸುಪುತ್ರರಲ್ಲಿ ಇವತ್ತು ದಿವಸ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ ಐತಿ. ಹರಿ ಬ್ರಹ್ಮ ಬಂದ್ರು ಅದನ್ನು ಯಾರಿಂದೂ ಕೆಡ್ಸಕ್ ಆಗುದಿಲ್ಲ ಅನ್ನೋ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಈ ಮಾತನ್ನ ನಾವು ಯಾಕೆ ಹೇಳ್ಬೇಕಾದ್ರೆ ಏನೇನ್ ನಡ್ತಾವ ನಾಟಕಗಳನ್ನು ನಿಮಗೆ ಯಾಕಂದ್ರೆ ಈಗ ಎಲ್ಲರಿಗೂ ಗೊತ್ತಾಗೈತಿ.
ಈಗ ಬಂದ್ ಮಾಡಂಗಿಲ್ಲ ಅಂತ ಹೇಳ್ತಾರೆ, ಬಂದ್ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಯಾರು ಹೇಳ್ಬೋದು? ಪತ್ತು ಕುಡಾಕನೇ ಇರೋದು ಬ್ಯಾಂಕ್. ಈಗ ನಲವತ್ತು ನಲವತ್ತು ವರ್ಷದ ಪತ್ತು ಪತ್ತು ಕೊಟ್ಟಿಲ್ಲ ನೀವು. ಯಾವ ಪಾರ್ಟಿ, ಪಕ್ಷ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್, ಮುಸ್ಲಿಂ ಲೀಗ, ಕರ್ನಾಟಕ ಏಕೀಕರಣ ಸಮಿತಿ, ಬಗ್ರಿ ಯಾವ ಯಾವ ಅಂತ ಕೊಟ್ಟಿಲ್ಲ ನಾವ. ಯಾರು ಬಂದಿರಿ ಚೌ ಕಾಯ್ದೆ ಚೌಕಟ್ಟಿಗೆ ಏನೈತೆ ಅದು ನಿಮ್ಮ ಮನೆಗೆ ಮತ್ತೆ ತಲುಪಿಸಿ ನಾವು. ಇನ್ನು ಇದನ್ನ ಯಾರು ಎಲೆಕ್ಷನ್ ಮಾಡಿ ನಾವು ಕೊಡಂಗಿಲ್ಲ ಯಾರು ಸಹಿತ ಇವತ್ತು ದಿವಸ ನಾನು ಲಕ್ಷ್ಮಣನ ಜವಾಬ್ದಾರಿ ಇದ್ರೆ ನಿಮ್ಮ ಪತ್ರ ನಿಮ್ಮ ನಿಯಮ ಪ್ರಕಾರ ಏನ್ ಕೊಡ್ತದೆ ಅದು ಮಂಜೂರು ಮಾಡಿ ಕೊಡಿಸೋ ಜವಾಬ್ದಾರಿ ನಮ್ಮದೈತೆ. ಅದ್ರ ಬಗ್ಗೆನೂ ಯಾರು ಮಾತಾ ಮಾಡುವಂತ ಪ್ರಶ್ನೆ ಇಲ್ಲ. ಅದ್ರ ಜೊತೆಗೆ ಇವತ್ತು ಸೊಸೈಟಿಗಳಿಗೆ ಅನೇಕ ತರದ ಹಂಚಿಕೆಗಳನ್ನ ಹಾಕ್ತಾರೆ. ಈ ಹಂಚಿಕೆ ಹಾಕಿ ಇವತ್ತು ದಿವಸ ಬೆದರು ಜನ ರಾಯಬಾಗ್ ತಾಲೂಕಿನಾಗ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಯಾವುದೇ ಸಂದರ್ಭ ಎರಡು ನೂರ ಐದು ಸೊಸೈಟಿ ಅದಾವ ನಿಮ್ಮ ತಾಲೂಕಿನಾಗ. ಕರ್ನಾಟಕ ರಾಜ್ಯದಾಗ ಹೈಯೆಸ್ಟ್ ಎಲ್ಲರ ಸೊಸೈಟಿಗಳು ಇದ್ರೆ ಅದಕ್ಕೆ ಮೊದಲ ನಂಬರ್ ಬರೋರು ತಾಲೂಕ ರಾಯಬಾಗ್ ತಾಲೂಕು. ಮತ್ತೆ ದಿನ ಶಂಬರ್ ಅರ್ಜಿ ಐತಿಲ್ಲ ಅಲ್ಲಿ. ಈ ಲಕ್ಷ್ಮಣ ಐನಾಯ್ ಲಕ್ಷ್ಮಣ ಬಂದ್ ಪೇಟಿಗೆ ಇದು ನಾಳೆ ಬಂದ್ ಪೇಟಿಗೆ ಮತ್ ನೀವು ನೂರು ಮ್ಯಾಗ ಅದಾವ. ಇನ್ನ ಅರ್ಜಿನ ಅಧ್ಯಕ್ಷದಾಗ ನೋಡಿದ್ರು ನೂರು ಮ್ಯಾಗ ಅದಾವ. ಇನ್ನ ನೂರು ಮ್ಯಾಗ ಸೊಸೈಟಿ ಮಾಡ್ಬೇಕಾಗತ್ರಿ ಅಂತ ಹೇಳಿವ್ರಿ. ನೋಡ್ ನಾವ್ ಬಂದ ಮಾತು ಮಾಡೋರು ಮಾಡೋದು ಅಂತಂದ್ರ ಅವರು. ಅಂದ್ರ ಎಟ್ಟರ ಮಾಡೋದು ಅಂತ. ಹೆಸರಳ್ಳಿ ತೋಟ, ದೊಡ್ಡ ಬೇವಿ ದೊಡ್ಡ ಬೇವಿನ ಗಿಡದ ತೋಟ, ಏನ್ ಬೇಕಾದ ಹೆಸರು. ಮುಂದೆ ಇಲ್ಲಿ ಹೆಂಗೈತಂದ್ರಿ, ಒಂದು ಸೊಸೈಟಿಗೆ ಅಪ್ಪ ಸೆಕ್ರೆಟರಿ, ಮಗ ಚೇರ್ಮನ್. ಒಂದು ಸೊಸೈಟಿಗೆ ಮಗ ಚೇರ್ಮನ್, ಅಪ್ಪ ಸೆಕ್ರೆಟರಿ. ಹುಚ್ಚಾಗಿ ಹೋಗಿದಂದ್ರೆ ಒಂದು ಬಡತ್ನಾಗ ಹುಚ್ಚಾಗಿ ಹೋಗಿದ. ಮತ್ತ ರಾಯಬಾಗದವ್ರ ಕಡತ್ನಾಗೂ ಶಾಲೆನೂ ಹೋಗಿದಾನಂದ್ರೆ, ಯಾಕಂದ್ರೆ ಇಂಥವೆಲ್ಲ ಅದಾವ ಕೂಡ ಸ್ವಲ್ಪ ನಾವು ಎತ್ತರ ಸೇವ್ ಮಾಡಕ್ ಚಾಲೋ ಬಾಯ್. ಆದರೂ ಸಹಿತ ಇವತ್ತು ವಿಶೇಷವಾಗಿ ಸಹಕಾರಿ ಕ್ಷೇತ್ರ ರೈತರ ಒಳ್ಳೆಯದಕ್ಕಾಗಿ ಒಂದು ಸಹಿತ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ನಮ್ಮ ಕೆಲಸ. ಯಾವುದೇ ಹಂತದಲ್ಲೂ, ಯಾವುದೇ ಸಂದರ್ಭದಲ್ಲೂ, ಯಾವುದೇ ಅಧಿಕಾರಿಗಳಿಂದ ಏನಾದರೂ ನಿಮ್ಗೆ ತೊಂದರೆ ಬಂದರೂ ಸಹಿತ ಲಕ್ಷ್ಮಣನ ಸೌದಿಯವರಾಗ್ಲಿ ನಾನಾಗ್ಲಿ ಇವತ್ತು ಸಹ ತಮ್ಮ ಜೊತೆಗಿರ್ತೀವಿ. ತಮಗೆ ಏನೇ ಸಮಸ್ಯೆ ಬಂದರೂ ನಾವು ನೋಡಕ್ ಇಟ್ಟಿದೀವಿ. ಆ ಸಮಸ್ಯೆ ಬರಂಗಿಲ್ಲ, ದೇವರಾಣಿಗೂ ಬರುದಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಒಂದ್ ವೇಳೆ ಬಂದರೂ ಸಹಿತ ನಾನು ಲಕ್ಷ್ಮಣ ನೋಡಕ್ ಗಟ್ಟಿದೀವಿ ಅನ್ನೋ ಮಾತನ್ನು ಹೇಳಿ ನಾವೆಲ್ಲರೂ ಮತ್ತೊಮ್ಮೆ ಒಗ್ಗಟ್ಟಾಗಿ ಒಂದಾಗಿ ಇವತ್ತು ಸಹ ಬಸಣ್ಣ ಆಸಂಗಿ ಅವರಿಗೆ ಆಶೀರ್ವಾದ ಮಾಡಿ ಪ್ರಚಂಡ ಬಹುಮತ ಆಯ್ಕೆ ಮಾಡಿ ಕೊಡ್ರಂತ ಮತ್ತೊಮ್ಮೆ ತಮ್ಮಲ್ಲಿ ಕೈ ಮುಗಿದು ಎರಡು ಮಾತುಗಳು ಮುಗಿಸ್ತಾ ಇದ್ದಾರೆ. ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣಣ್ಣ ಸವದಿ ಅವರೇ, ಈ ಒಂದು ಕುಡಚಿ ಮತಕ್ಷೇತ್ರದ ಶಾಸಕರು, ಜನಪ್ರಿಯ ಶಾಸಕರು, ಸಹೋದರ ಮಿತ್ರರಾಗಿರ್ತಕ್ಕಂಥ ಶ್ರೀಯುತ ಮಹೇಶ್ ತಮ್ಮನವರವರೇ, ಈ ಒಂದು ಚುನಾವಣೆಯಲ್ಲಿ ತಾಲೂಕಿನ ಸುಪುತ್ರರಾಗಿರ್ತಕ್ಕಂಥ ಹಿರಿಯರು, ಈ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥ ನನ್ನ ಹಿರಿಯರು ಆಗಿರ್ತಕ್ಕಂಥ ಬಸಣ್ಣ ಆಸಂಗಿ ಅವರು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತೂ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಯಾವತ್ತೂ ರಾಯಬಾಗ್ ತಾಲೂಕಿನ ಎಲ್ಲ ಪಿ ಕೆ ಪಿ ಎಸ್ಗಳ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸನ್ಮಾನ್ಯ ಸದಸ್ಯರೇ, ಸೆಕ್ರೆಟರಿ ಅವರೇ, ನೆರೆದಿರ್ತಕ್ಕಂಥ ಯಾವತ್ತೂ ಎಲ್ಲ ಸಹಕಾರಿ ಬಂಧು ಭಗಿನಿಯರೇ, ಪತ್ರಿಕಾ ಮಾಧ್ಯಮದ ಸಹೋದರರೇ, ಇದೊಂದು ಚುನಾವಣೆ ಬಹಳ ಪ್ರತಿಷ್ಠೆಯಾಗಿ ಇವತ್ತು ದಿವಸ ನಾವು ತಗೊಳ್ಬೇಕಾಗಿದೆ. ಯಾಕಂದ್ರೆ ಇದೀಗ ಡಿ ಸಿ ಸಿ ಬ್ಯಾಂಕ್ ಏನಾತು ಏನಾಗಿಲ್ಲ ಅನ್ನೋದ್ರ ಬಗ್ಗೆ ರಾಯಬಾಗ್ ಮಂದಿ ಹೇಳಕ್ ಹೋದ್ರೆ ನಮ್ಮನ್ನ ಮೆಟ್ಲು ಹಿಡಿತಾರೆ. ಯಾಕಂದ್ರೆ ಎಲ್ಲ ಪೂರ್ಣ ನಿಮ್ಗೆ ಮಾಹಿತಿ ಐತಿ. ಏನಾತು, ಹೆಂಗಾತು, ಯಾವಾಗಾತು, ಎಲ್ಲಿ ಆತು, ಏನಾತು ಎಲ್ಲ ಮಾಹಿತಿ ಐತಿ. ಅದ್ರ ಬಗ್ಗೆ ನಾವು ವಿಶೇಷವಾಗಿ ಹೇಳಕ್ ಹೋಗುದಿಲ್ಲ. ಆದ್ರೆ ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತಾರರಲ್ಲಿ ಮುಚ್ಚಿ ಹೋಗುವಂತ ಒಂದು ಬ್ಯಾಂಕ್ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತು ಎಲ್ಲರ ಸಹಕಾರ ಮುಖಾಂತರ ಸಂಸ್ಥೆಯನ್ನು ಬೆಳೆಸಿ ಈ ಒಂದು ಹಂತಕ್ಕೆ ತರೋದ್ರ ಜೊತೆಗೆ ಬಹುಶಃ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಸಾಲ ಮನ್ನಾ, ಬಡ್ಡಿ ಮನ್ನಾ ಇವತ್ತು ದಿವಸ ತಗೊಂಡಿರ್ತಕ್ಕಂಥ ಯಾವ್ದಾದ್ರು ಒಂದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇದ್ರೆ ಅದು ನಿಮ್ಮ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಅನ್ನು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದ್ರ ಜೊತೆಗೆ ಅತಿ ಹೆಚ್ಚು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಆವಾಗಿನ ಹತ್ತು ತಾಲೂಕಿನಲ್ಲಿ ರಾಯಬಾಗ್ ತಾಲೂಕ ಅತಿ ಹೆಚ್ಚು ಸಾಲ ಮನ್ನಾ, ಬಡ್ಡಿ ಮನ್ನಾ ತಗೊಂಡಂತ ಯಾವ್ದಾದ್ರು ತಾಲೂಕ ಇದ್ರೆ ಅದು ಸರ್ ರಾಯಬಾಗ್ ತಾಲೂಕು ಅನ್ನೋದನ್ನು ಸಹಿತ ನೆನಪು ಮಾಡಿ ಕೊಡ್ತಾ ಇದೆ. ಏನೈತೆ ಸರ್ಸಾರ ಎಲ್ಲಾ ಮಂದಿ ಗೊತ್ತಾಗಿದೆ. ಆ ಒಂದು ನಿಟ್ಟಿನಲ್ಲಿ ದಯಮಾಡಿ ಇದು ಮುಗಿದ ಕೂಡಲೇ ಬಹುಶಃ ಎರಡ್ ಸಾವಿರದ ಇಪ್ಪತ್ತೆಂಟು ಎರಡ್ ಸಾವಿರದ ಮೂವತ್ತಕ್ಕೂ ಇದು ಇದೇ ಇದೇ ಕೆಟಗರಿ ಮುಂದುವರಿಬಹುದು ಅಥವಾ ಜನರಲ್ ಬರ್ಬೋದು. ಅವ್ರು ಇದೇ ಕೆಟಗರಿ ಮುಂದುವರಿಲಿ ಅಥವಾ ಜನರಲ್ ಬರಲಿ, ಖರೆ ನಮ್ಮವ್ರನ್ನೊಬ್ರು ಇಲ್ಲಿ ಬಿಡೋರು ಅನ್ನೋ ಲೆಕ್ಕದಾಗ ಅವ್ರು ಅದಾರ. ಅದು ಬ್ಯಾಡಾಗಿತ್ತದ. ಈಗ ಕಣ್ಣಾಗ ಎಣ್ಣೆ ಹಾಕೋರಿ, ಬಸಗೌಡ ಆಸಂಗಿನ ಆಸಿ ನಮ್ ಕಬ್ಜಾ ಕೂಡ್ರಿ ಅಂತ ಹೇಳಿ ಕೈ ಮುಗಿದನ ಎಲ್ಲರಿಗೂ ಇವತ್ತು ದಿವಸ ವಿನಂತಿ ಮಾಡ್ಕೊಳಕತ್ತಾನ. ಇವತ್ತು ಒಂದೇ ಒಂದು ಉದ್ದೇಶ, ತಾಲೂಕಿನ ಸ್ವಾಭಿಮಾನ.
ಸ್ವಾಭಿಮಾನಕ್ಕಿಂತ ಮತ್ತೊಂದು ದೊಡ್ಡದು ಯಾವುದೂ ಇಲ್ಲ. ನಾವು ಸ್ವಾಭಿಮಾನದಿಂದ ಹುಟ್ಟಿದೀವಿ, ಸ್ವಾಭಿಮಾನದಿಂದ ಬದುಕೋನು, ಸ್ವಾಭಿಮಾನದಿಂದ ಸಾಯೋಣ. ಆದ್ರೆ ಯಾರ ಕೈಯಾಗ ಕೊಟ್ಟು ಇನ್ನೊಬ್ರು ಹಾದು ಹೋಗೋರು ನಮ್ಮನ್ನು ನೋಡಿ ಹಂಗಿಸುವಂಗ, ನಮ್ಮನ್ನು ನೋಡಿ ಮಾತಾಡುವಂಗ ಪರಿಸ್ಥಿತಿ ನಾವು ಮಾಡ್ಕೊಳ್ಳೋದು ಬೇಡ. ಆ ನಿಟ್ಟಿನಲ್ಲಿ ಎಲ್ಲ ಟೈಮ್ ಬಹಳ ಕಡಿಮೆ ಐತಿ. ಇಮಿಡಿಯೇಟ್ ಆಗಿ ಮತ್ತೊಮ್ಮೆ ನಾನು ನಿಮ್ಗೆ ಹೇಳ್ತಾರೆ, ಯಾರು ಡೆಲಿಗೇಷನ್ ಇಲ್ಲ, ಅವ್ರು ಕೂಡಲೇ ಸಹಿ ಮಾಡಿ ಕೊಟ್ಟು ಅಲ್ಲಿ ಬೆಳಗಾವಿ ಕಳಿಸಿ ಮಾಡುವಂತ ವ್ಯವಸ್ಥೆ ಮಾಡ್ರಿ. ಇಲ್ಲಿ ಜೈನ್ ಸಮಾಜ ಇರಬಹುದು, ಹಾಲ್ಮ ಸಮಾಜ ಇರಬಹುದು, ಲಿಂಗಾಯತ ಸಮಾಜ ಇರಬಹುದು, ಮಾಳಿ ಸಮಾಜ ಇರಬಹುದು, ಮತ್ತೊಂದು ಎಸ್ ಸಿ ಸಮಾಜ ಇರಬಹುದು, ಎಸ್ ಟಿ ಸಮಾಜ ಇರಬಹುದು, ಎಲ್ಲ ಸಮಾಜ ಕೂಡಿಸಿ ಇವತ್ತು ನಿಲ್ಲಿಸಿದಂತ ಕ್ಯಾಂಡಿಡೇಟ್ ಯಾವ್ದಿದ್ರೆ, ಉಮೇದುವಾರ ಯಾರಿದ್ರೆ ಅದು ಬಸಣ್ಣ ಆಸಂಗಿ ಅವರು. ಅವ್ರನ್ನ ಆಯ್ಕೆ ಮಾಡಿಕೊಡುವಂತ ಜವಾಬ್ದಾರಿ ನಿಮ್ಮದದ. ಇವತ್ತಿನ ದಿವಸ ತಮಗೆ ಪ್ರಥಮವಾಗಿ ಬಂದು ಭೇಟಿಯಾಗಿ ಹೋಗ್ಬೇಕು ಅನ್ನೋಂಥ ವಿಚಾರದಾಗ ಲಕ್ಷ್ಮಣನಾಗ್ಲಿ, ನಾನಾಗ್ಲಿ, ಎ ಬಿ ಪಾಟೀಲ್ ಆಗ್ಲಿ, ಅಮರನಾಗ್ಲಿ, ಮಹೇಶ್ ಅವರಾಗ್ಲಿ, ಎಲ್ಲ ಹಿರಿಯರು ಕೂಡಿ ಇವತ್ತು ದಿವಸ ನಾವು ಬಂದಿದ್ದೀವಿ. ಬಹುಶಃ ಇದ್ರ ಮ್ಯಾಗ ನಾವೆಲ್ಲ ತಿಳ್ಕೊಂಡಿದ್ದೀವಿ ಅಂತ ನನಗೆ ಅನಿಸ್ತದೆ. ಮತ್ತೆ ಇನ್ನೊಮ್ಮೆ ಬೇಕಂದ್ರೆ ಮತ್ತೊಮ್ಮೆ ಬಂದು ಮಾತಾಡ್ತೇನೆ. ಆದ್ರೆ ಬಹಳ ಮೈಯೆಲ್ಲ ಕಣ್ಣಾಗಿ ಇಟ್ಕೊಳ್ಳೋದ್ರ ಮುಖಾಂತರ, ಮೈಯೆಲ್ಲ ಕಣ್ಣಾಗಿ ಇಟ್ಕೊಳ್ಳೋದ್ರ ಮುಖಾಂತರ ರಾಯಬಾಗ ತಾಲೂಕ ಒಂದು ಗುಬ್ಬಿ ಗುಬ್ಬಿ ಇರ್ತೈತಿ, ಚಪ್ಪಾಳಿದ ಗರ್ಜಿಲ್ಲ ಇವತ್ತು. ಯಾಕಂದ್ರೆ ಇದು ಚಪ್ಪಾಳಿದ ಮೀಟಿಂಗ್ನು ಅಲ್ಲ, ಇದು ಮೀಟಿಂಗ್ ನಮ್ಮ ಜನ್ಮದ ಮೀಟಿಂಗ್, ನಮ್ಮ ಜನ್ಮದ ಮೀಟಿಂಗ್, ನಮ್ಮ ಹೊಲ ನಮ್ಮ ಮನಿ ಮೀಟಿಂಗ್, ನಮ್ಮ ಮುಂದಿನ ಪೀಳಿಗೆ ಮೀಟಿಂಗ್, ನಮ್ಮ ಮಕ್ಕಳು ಮೊಮ್ಮಕ್ಕಳ ಮರಿಮಕ್ಕಳ ಜನ್ಮದ ಮೀಟಿಂಗ್, ರೈತರ ಮೀಟಿಂಗ್, ರೈತರ ಉದ್ಧಾರ ಆಗಬೇಕು, ರೈತರ ಹಾಳಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋ ಮೀಟಿಂಗ್, ಚಪ್ಪಾಳೆ ಮೀಟಿಂಗ್ ಅಲ್ಲ. ಯಾಕಂದ್ರೆ ರಾಯಬಾಗ ತಾಲೂಕದಾಗ ನನಗಿಂತ ನೂರು ಪಟ್ಟು ನೀವು ತಿಳಿದವರು. ಈ ಒಂದು ಚುನಾವಣೆ ಬರುವಂತಹ ದಿನಮಾನಗಳಲ್ಲಿ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಹಕಾರ ರಂಗದಲ್ಲಿ ಇವೆಲ್ಲದರಲ್ಲಿ ಒಂದು ದಿವಸ ನಾವು ಬದಲಾವಣೆ ಏನಾದರೂ ರಾಯಬಾಗ ತಾಲೂಕು ನಾವು ತರಬೇಕಂದ್ರೆ ಈ ಚುನಾವಣೆನ ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಗೆಲ್ಲಲೇಬೇಕು ಅನ್ನುವಂತ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಒಬ್ಬ ಈ ಭಾಗದ ಮಾಜಿ ಸಂಸದನಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇವು ಈಗ ಬೇರೆ ಬೇರೆ ತಾಲೂಕು ನೋಡಕತ್ತೀರಿ ಅಥವಾ ನಿಮ್ಮ ಸಂಬಂಧಿಕರು ಅದಾರ, ಗೋಕಾಕ್ ತಾಲೂಕ ನೋಡಕತ್ತೀರಿ, ಮೂಡ್ಲಿಗಿ ತಾಲೂಕ ನೋಡಕತ್ತಿದ್ರಿ, ಅಲ್ಲಿ ಪೌಣೇರದಾರು ಫೋನ್ ಬರ್ತಾವು, ನಿಮ್ ಫೋನ್ ಅವ್ರಿಗೆ ಹೋಗ್ತಾವ, ಅವ್ರ ಫೋನ್ ನಿಮಗೆ ಬರ್ತಾವ, ನೀವು ಅಲ್ಲಿ ಹೋಗ್ತೀರಿ, ಅಲ್ಲಿ ಅವ್ರು ನಿಮ್ ಕಡೆ ಬರ್ತಾರೋ, ಅಲ್ಲಿ ಪರಿಸ್ಥಿತಿ ಏನೈತಿ, ಅಲ್ಲಿ ವಾತಾವರಣ ಏನೈತಿ, ಇಲ್ಲಿ ಪರಿಸ್ಥಿತಿ ಐತಿ, ಅಲ್ಲಿ ವಾತಾವರಣ ಏನೈತಿ.
ಈಗ ಇವತ್ತು ದಿವಸ ಯಾವ ಒಬ್ಬ ಪಕ್ಷದ ಶಾಸಕ, ಈ ಭಾಗದ ಒಬ್ಬ ಶಾಸಕನಾಗಿ ತಾನೇನು ಗೆದ್ದು ಬಂದಾನ, ಹತ್ತಿನ ಅದಕ್ಕಿಂತ ಹೆಚ್ಚು ಮತಗಳನ್ನ ಮೊನ್ನಿನ ಲೋಕಸಭಾ ಚುನಾವಣೆಯಲ್ಲಿ ಒದಗಿಸಿಕೊಟ್ಟಂತವ್ರನ್ನೂ ಸಹಿತ ಈಗ ಅವರಿಗೆ ಕಣ್ಣಲ್ಲಿ ನೋಡಕ್ಕಾಗುವಂತ. ಮಹೇಶ್ ತಮ್ಮಣ್ಣವರವರು ಶಾಸಕರಾಗಬೇಕಾದ್ರೆ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಸಾವಿರ ಮತ ತಗೊಂಡವರಾಗಿದ್ರು, ಇಪ್ಪತ್ತೈದು ಸಾವಿರ ಮತ ತಗೊಂಡಾಗಿದ್ರು, ಹೆಚ್ಚಿನ ಮತ ತಗೊಂಡು. ಆದ್ರೆ ಮೊನ್ನಿನ ಒಬ್ಬ ಲೋಕಸಭಾ ಚುನಾವಣೆಯಲ್ಲಿ ಒಂದು ಪಕ್ಷದ ಕಟ್ಟ ಕಾರ್ಯಕರ್ತನಾಗಿ ಪಕ್ಷಕ್ಕೆ ಇವತ್ತು ದಿವಸ ಒಂದು ಸ್ವಾಭಿಮಾನಿ ಯುವಕ ಪಡೆಯನ್ನು ಕೊಟ್ಟುಕೊಳ್ಳೋದ್ರ ಮುಖಾಂತರ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕಂತ ಹಗಲು ರಾತ್ರಿ ದುಡಿಯೋದ್ರ ಮುಖಾಂತರ ದುಡಿಯೋದ್ರ ಮುಖಾಂತರ ಇವತ್ತು ದಿವಸ ಅವನೇನು ಆರ್ಸಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಆರ್ಸಿ ಬಂದಿದ್ರು, ಅದಕ್ಕಿಂತ ಹೆಚ್ಚು ಮತಗಳ ಅಂತರವನ್ನ ಈ ಕ್ಷೇತ್ರದಲ್ಲಿ ಅವ್ರು ಕೊಟ್ಟರು. ಆದ್ರೂ ಸಹಿತ ಇವತ್ತು ದಿವಸ ಮಹೇಶ್ ತಮ್ಮಣ್ಣ ಅವರನ್ನ ಯಾವುದೇ ಪರಿಸ್ಥಿತಿಯಲ್ಲಿ ರಾಜಕೀಯವಾಗಿ ಮುಗಿಸುವಂತ ಕಾರ್ಯಕ್ರಮ ಹಾಕೊಂಡಿದ್ದಾರೆ.
ಅಲ್ಲಿ ಯಾರ್ಯಾರು ಯಾವ್ಯಾವ ರೂಪದಲ್ಲಿ ಹೆಂಗ್ಯಾಂಗದಾರೋ ಅದೆಲ್ಲ ಆಂತರಿಕವಾಗಿ ನಮಗೆ ಗೊತ್ತದ. ಬಸಣ್ಣ ಆಸಂಗಿ ಅವರನ್ನು ಒಬ್ಬರನ್ನ ಆರಿಸಿಕೊಡ್ರಿ, ನಿಮ್ಮವರೇ ಒಬ್ಬರು ಆ ಬ್ಯಾಂಕಿನ ಅಧ್ಯಕ್ಷರಾಗ್ತಾರೋ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಇವತ್ತು ಬಂದಿರೋದು, ನಾವೆಲ್ಲರೂ ಹಿರಿಯರು ಸೇರ್ಕೊಂಡು ನಾನು ಬಂದಿರೋದು ಇವತ್ತಿನ ಹತ್ತೊಂಬತ್ತನೇ ತಾರೀಕಿನ ತನಕ ಯಾರ್ಯಾರು ಮತದಾರಿದ್ದಾರೆ ಪ್ರತ್ಯಕ್ಷ ಹೋಗ್ಬಿಟ್ಟೆ.